ಮೇವು ಇಲ್ಲಿವರೆಗೆ ತೊಂದರೆ ಇಲ್ಲ.
Except small pockets,
small ಅದು negligible pockets, Isolated negligible pockets ಬಿಟ್ಟರೆ ಇವತ್ತಿನವರಿಗೆ ಮೇವಿನ ತೊಂದರೆ ಇಲ್ಲ.
isolated pocket.
ಆದರೂ ನಾವು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ನವರಿಗೆ 40 ಕೋಟಿ ರೂಪಾಯಿಗಳು ಕೊಟ್ಟಿದ್ದೀವಿ ಮೇವನ್ನು ಬೆಳೆದು ಕೊಡಲಿಕ್ಕೆ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ, ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಗೆ ಮೇವು ಬೆಳೀಲಿಕ್ಕೆ ಕೊಟ್ಟಿದ್ದೀವಿ. ಸೆರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಮೇವಿನ ಬೀಜ
ಉಚಿತವಾಗಿ ರೈತರಿಗೆ.
ಉಚಿತವಾಗಿ ಕೊಟ್ಟಿದ್ದೀವಿ, ರೈತರು ಬೆಳೆದು ಕೊಡಬೇಕು. ಸೊ ಅದನ್ನು ಸಂಗ್ರಹ ಮಾಡಲಿಕ್ಕೆ ಸುಮಾರು 8 ಲಕ್ಷ ಕಿಟ್ಗಳು ಅದನ್ನು ಮಾಡಿದ್ದೀವಿ. ಮುಂಜಾಗ್ರತಾ ಕ್ರಮವಾಗಿ, ಇದು ಮುಂಜಾಗ್ರತಾ ಕ್ರಮವಾಗಿ ಮಾಡಿದ್ದೀವಿ. ಆಮೇಲೆ ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿಂದ ಜನರಲ್ಲಿ ದುಡ್ಡು ಅವ್ರ ಕೈಗೆ ಕೊಡ್ತಾ ಇದ್ದೀವಿ ನಾವು. ಗ್ಯಾರಂಟಿ ಸ್ಕೀಮ್ಗಳಿಂದ ದುಡ್ಡು ಈಗ ಮನೆ ಯಜಮಾನಿಗೆ 2,000 ರೂಪಾಯಿ, ಅಕ್ಕಿಗೆ 170 ರೂಪಾಯಿ, ಇದು ಬಿಲ್ ಕಟ್ಟಾಗಿಲ್ಲ, ಬಸ್ನಲ್ಲಿ ಫ್ರೀಯಾಗಿ ಓಡಾಡ್ಬೋದು, ಯುವ ನಿಧಿಗೆ ದುಡ್ಡು ಕೊಟ್ಟಿದ್ದೀವಿ. ಅದರಿಂದ
ಪ್ರತಿ ಕುಟುಂಬಕ್ಕೆ.
ಪ್ರತಿ ಕುಟುಂಬಕ್ಕೆ 4,000ರಿಂದ 5,000 ರೂಪಾಯಿ ಸಿಗ್ತಾಯಿದೆ. 4,000ರಿಂದ 5,000 ರೂಪಾಯಿ ಪ್ರತಿ ತಿಂಗಳಿಗೆ ಸುಮಾರು 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಸಿಗ್ತಾಯಿದೆ. 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಸುಮಾರು 4.5 ಕೋಟಿ ಜನರಿಗೆ ಇದರ ಲಾಭ ಸಿಗ್ತಾ ಇದೆ, ಗ್ಯಾರಂಟಿಗಳ ಲಾಭ ಸಿಗ್ತಾ ಇದೆ 4.5 ಕೋಟಿ ಜನರಿಗೆ. ಸೊ ಈ ಕಾರಣದಿಂದ ನಮಗೆ ಜನ ಗುಳೆ ಹೋಗತಕ್ಕಂಥದ್ದಾಗಲಿ, ಬರಗಾಲದ ತೀವ್ರತೆ ಆಗಲಿ ಹೆಚ್ಚಾಗಿ ಕಾಣಿಸ್ತಾ ಇಲ್ಲ.